ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ನಾನು ಸಿಲ್ಕ್ ಥ್ರೆಡ್ಸ್ನ ಬಳಸಿದ್ದೀನಿ. ಡಬಲ್ ಕಲರ್ನ ಬಳಸಿ ಯಾವ ರೀತಿಯಲ್ಲಿ ಡಿಸೈನ್ಗಳನ್ನೆಲ್ಲ ಮಾಡ್ಬೋದು, ಬೀಡ್ಸ್ನೆಲ್ಲ ಬಳಸಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾದಂತಹ ವಸ್ತುಗಳು ಅಂದರೆ ಸಿಲ್ಕ್ ಥ್ರೆಡ್ಸ್ಗಳು ಬೇಕಾಗತ್ತೆ, scissor, fabric glue, normal needle, ಇದು ಚಿಕ್ಕದು ನಾರ್ಮಲ್ ನೀಡಲ್ ತೊಗೊಂಡಿದ್ದೀನಿ. ಬೇಬಿ ಕುಚ್ಚು ಕಟ್ಟೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಕುಚ್ಚು ಕಟ್ಟೋ ನೀಡಲು. ಮತ್ತು ಸ್ವಲ್ಪ ಗೋಲ್ಡನ್ ಥ್ರೆಡ್ಸ್ಗಳನ್ನ ತೊಗೊಂಡಿದ್ದೀನಿ ನಾನು. ಇದ್ರ ಜೊತೆಗೆ ಕೆಲವೊಂದು ಬೀಡ್ಸ್ಗಳನ್ನು, ರೌಂಡ್ ಬೀಡ್ಸ್ ಬಂದುಬಿಟ್ಟು, ಮತ್ತು 3 mm ಬೀಡ್ಸು ಮತ್ತು ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಈ ರಿಂಗ್ ಬೀಡ್ಸ್ನ ಅದಕ್ಕೆ ಕುಚ್ಚು ಕಟ್ಟಬೇಕಾಗತ್ತೆ. ಇದಕ್ಕೆ ನಾನು 75 ಎಳೆ ದಾರ ತೊಗೊಂಡಿದ್ದೀನಿ. ಎರಡು ಕಲರು 75 ಎಳೆ 75 ಎಳೆ, ಟೋಟಲ್ 150 ಆಗುತ್ತೆ. ಕುಚ್ಚು ಕಟ್ಟಿದಾಗ 300 ಬರುತ್ತೆ. ಎಸ್, ಮೊದಲನೇದಾಗಿ ಬೇಬಿ ಕುಚ್ಚು ಕಟ್ಟೋದನ್ನು ಹೇಗೆ ಅಂತ ನೋಡೋಣ ಬನ್ನಿ. ರಿಂಗ್ ಬೀಡ್ಸ್ನ ಒಳಭಾಗದಲ್ಲಿ ತೊಗೊಂಡ್ಮೇಲೆ ಅದನ್ನು ಸ್ಟ್ರೈಟಾಗಿ ಬರೋ ಹಾಗೆ ಇಟ್ಕೊಬೇಕಾಗತ್ತೆ. ಎರಡು ಕಲರ್ಗಳು ಸಮನಾಗಿ ಕಾಣ್ತಾ ಇರೋ ಹಾಗೆ ಟೈಟಾಗಿ ಇಟ್ಕೊಬೇಕು. ನಾವು ಎಷ್ಟು ಟೈಟಾಗಿ ಇಟ್ಕೊತೀವೋ ಅದೇ ರೀತಿ ಕುಚ್ಚು ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ. ಎಸ್ ನೋಡಿ, ಇದನ್ನು ಸರಿಯಾಗಿ ಟೈಟಾಗಿ ಇಟ್ಕೊಂಡು ಆ ನಂತರ ಗೋಲ್ಡನ್ ಕಲರ್ ಥ್ರೆಡ್ನ ತೊಗೊಬೇಕಾಗತ್ತೆ. ಗೋಲ್ಡನ್ ಕಲರ್ ಥ್ರೆಡ್ನ ತೊಗೊಂಡು ಸರಿಯಾಗಿ ಕಟ್ಟಬೇಕಾಗತ್ತೆ. ಬೇಬಿ ಕುಚ್ಚು ಕಟ್ತೀವಲ್ಲ ಅದೇ ರೀತಿ ಇಲ್ಲಿ ಕುಚ್ಚನ್ನ ಕೂಡ ಕಟ್ಕೊಬೇಕಾಗತ್ತೆ. ಇದು ಟೈಟಾಗಿ ಲಾಕ್ ಮಾಡಬೇಕಾಗತ್ತೆ. ಫಸ್ಟಿಗೆ ಎರಡು ಲಾಕ್ ಮಾಡ್ಕೊಬೇಕು. ಆನಂತರ ಕುಚ್ಚು ಟೈಟಾಗಿ ರಿಂಗ್ಗೆ ಆ್ಯಡ್ ಆಗುತ್ತೆ. ಈ ರೀತಿ ಬೇಬಿ ಕುಚ್ಚುಗಳನ್ನ ಕಟ್ಕೊಬೇಕಾಗತ್ತೆ ಟೈಟಾಗಿ. ಈಗ ನೋಡಿ, ಎಷ್ಟಕ್ಕೆ ಬೇಕೋ ಅಷ್ಟು ಲೆಂತಲ್ಲಿ ಕುಚ್ಚನ್ನ ಕಟ್ ಮಾಡ್ಕೊಬೇಕು. ನಾನು 1 ಇಂಚಷ್ಟು ಗ್ಯಾಪ್ನ ಬಿಟ್ಕೊಂಡಿದ್ದೀನಿ. ಈ ರೀತಿ ಲಾಕ್ ಮಾಡೋದ್ರಿಂದ ಕುಚ್ಚೆಲ್ಲೂ ಕೂಡ ಬಿಚ್ಚಿ ಹೋಗೋದಿಲ್ಲ, ಗಟ್ಟಿಯಾಗಿರುತ್ತೆ. ಇಲ್ಲಿ ನಾನು ಡಬಲ್ ಲಾಕ್ನ ಮಾಡ್ತಾಯಿದ್ದೀನಿ, ಗಟ್ಟಿಯಾಗಿರಲಿ, ಬಿಚ್ಚಿ ಹೋಗಬಾರ್ದು ಅಂಥೇಳಿ. ಆನಂತರ ಅದನ್ನು ರಿಟರ್ನ್ ತೊಗೊಂಡು ಸೂಜಿನ ಗಂಟು ಒಳಗಿಂದ ಪಾಸ್ ಮಾಡಬೇಕಾಗತ್ತೆ. ಎಸ್, ಈ ರೀತಿ ಎಲ್ಲ ಕುಚ್ಚುಗಳನ್ನು ಈ ರೀತಿ ಫಸ್ಟ್ ಮಾಡಿ ಇಟ್ಕೊಬೇಕಾಗತ್ತೆ. ನಾವು ಎಷ್ಟೋ ಇರೋ ಥ್ರೆಡ್ಸ್ನ ಕಟ್ ಮಾಡ್ತಾಯಿದ್ದೀನಿ. ಎಸ್, ಈ ಥರ ಕಟ್ ಮಾಡಿ ಆದಮೇಲೆ ನೋಡಿ, ಇನ್ನೊಂದು ನಮ್ಮ ಕೂಡ ಅದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೀಗೆ ಎಲ್ಲ ಕುಚ್ಚುಗಳನ್ನೂ ಕಟ್ಟಿ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ.
ಈ ಥ್ರೆಡ್ಸ್ನ ಕೂಡ ಅಷ್ಟೇ ಡಬಲ್ ಕಲರ್ ಇರೋದ್ರಿಂದ ಹಾಫ್ ಪಾರ್ಟ್ ಒಂದು ಕಲರು, ಇನ್ನೊಂದು ಹಾಫ್ ಪಾರ್ಟ್ ಇನ್ನೊಂದು ಕಲರ್ ಬರೋ ಹಾಗೆ ಮಿಸ್ ಆಗದೆ ಇರೋಂಗೆ ಚೆನ್ನಾಗಿ ಗ್ರಿಪ್ನಲ್ಲಿ ಇಟ್ಕೊಂಡು ಕಟ್ಟಬೇಕಾಗತ್ತೆ. ಹೀಗೆ ಎಲ್ಲ ಕುಚ್ಚನ್ನ ಕಟ್ಕೊತಾ ಬರಬೇಕು. ಫೈನಲಿ ಇದನ್ನು ಹೇಗೆ ಆ್ಯಡ್ ಮಾಡೋದು, ಸೀರೆಗೆ ಅಟ್ಯಾಚ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಒಂದು ಸೂಜಿ ದಾರ ತೊಗೊಂಡು ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಲಾಕ್ ಮಾಡ್ಕೊಬೇಕು ಸೀರೆಗೆ. ಆನಂತರ ಈಗ ರೆಡಿ ಮಾಡ್ಕೊಂಡಿರ್ತೀವಲ್ವ ಕುಚ್ಚುಗಳನ್ನ ಕಟ್ಟಿರೋ ಬೀಡ್ಸ್ನ ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಎಷ್ಟೋ ಇರೋ ದಾರನ ಕಟ್ ಮಾಡ್ಕೊತೀನಿ ನಾನು, ಲಾಕ್ ಮಾಡಬೇಕಾದ್ರೆ ಯೂಸ್ ಆಗಿರೋಂಥದ್ದು. ಎಸ್, ಈಗ ನೋಡಿ ರೆಡಿ ಮಾಡ್ಕೊಂಡಿರೋಂತಹ ಬೀಡ್ಸ್ನ ಹೋಲ್ ಇರುತ್ತಲ್ವ, ಅದ್ರ ಒಳಭಾಗದಿಂದ ಪಾಸ್ ಮಾಡಿಕೊಂಡು ಲಾಕ್ ಮಾಡ್ಕೊಬೇಕಾಗತ್ತೆ. ಮೊದಲನೇದಾಗಿ ಇದು ಸ್ಟೆಪ್ಪಲ್ಲಿ ಫಸ್ಟ್ ಲಾಕ್ ಮಾಡ್ಕೊಬೇಕು ನಾವು. ಎಸ್, ಇದನ್ನು ಲಾಕ್ ಮಾಡಬೇಕಾದ್ರೆ ನೋಡಿ ಫಸ್ಟು ನಾವು ರಿಂಗ್ ಬೀಡ್ ಇದೆಯಲ್ವ, ಅದರ ಹೋಲಿಂದ ಸೂಜಿಯನ್ನು ಪಾಸ್ ಮಾಡಿಕೊಂಡು ಟೈಟಾಗಿ ಲಾಕ್ ಮಾಡ್ಕೊಬೇಕು. ಆಮೇಲೆ ಅದನ್ನು ಟರ್ನ್ ಮಾಡಿ ಕೂಡ ಮತ್ತೆ ಬಿಗಿಯಾಗಿ ಲಾಕ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಬಿಚ್ಚಿ ಹೋಗಬಾರ್ದು ಅಂತ ಹೇಳಿ. ನೋಡಿ, ಇದು ಹಿಂಭಾಗದಿಂದ ತೊಗೊತಾ ಇದ್ದೀನಿ. ಎಸ್, ಹೀಗೆ ಹಿಂಭಾಗದಿಂದ ಮುಂಭಾಗಕ್ಕೆ ಬಂದಿದೆ ಅಲ್ವಾ ದಾರ. ಈ ನಂತರ ಇದಕ್ಕೆ ನಾನು ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಒಂದು ದೊಡ್ಡ ಬೀಡು ಮತ್ತೊಂದು ಚಿಕ್ಕ ಬೀಡು. ಇದು 3 mm ಬೀಡು ಚಿಕ್ಕದು. ಓಕೆನಾ, ಎರಡು ಬೀಡುಗಳನ್ನ ಆ್ಯಡ್ ಮಾಡಿದ ನಂತರ ಅದನ್ನು ಲಾಕ್ ಮಾಡಬೇಕು. ಮೊದಲನೇ ಬೀಡನ್ನ ಬಿಟ್ಟು ಸೆಕೆಂಡ್ ದೊಡ್ಡ ಬೀಡ್ ಇದೆಯಲ್ಲ, ಅಲ್ಲಿಂದ ರಿಂಗ್ ಹೋಲಿಂದ ಪಾಸಾಗಿ ಲಾಕ್ ಮಾಡಬೇಕಾಗತ್ತೆ. ಎಸ್, ಹೀಗೆ ಲಾಕ್ ಮಾಡ್ಕೊಬೇಕು ಟೈಟಾಗಿ, ಯಾವುದೇ ಕಾರಣಕ್ಕೂ ಮಿಸ್ ಆಗದೆ ಇರೋ ಹಾಗೆ. ಇದೆಷ್ಟು ಟೈಟಾಗಿ ನಾವು ಕಟ್ತೀವೋ ಅಷ್ಟು ಚೆನ್ನಾಗಿ ಇರುತ್ತೆ. ಎಸ್, ನನ್ನ ಫ್ರೆಂಡಿಂದ ಕೂಡ ಒಂದು ಲಾಕ್ನ ಹಾಕ್ಕೊಂಡಿದ್ದೀನಿ, ಮಿಸ್ ಆಗಬಾರ್ದು ಅಂತ ಹೇಳಿ. ಮತ್ತು ರಿಂಗ್ ಬೀಡ್ಸ್ನ ಒಳಭಾಗದಿಂದ ಮತ್ತೊಂದು ಲಾಕ್ನ ಹಾಕಿದ್ದೀನಿ. ಎಸ್, ಹೀಗೆ ಲಾಕ್ ಆದ ನಂತರ ಇದನ್ನು ನಾನು ಸೀಸರ್ನಿಂದ ಕಟ್ ಮಾಡ್ಕೊತೀನಿ. ಓಕೆ, ನೋಡಿ ಈಗ ಯಾವ ರೀತಿ ಡಿಸೈನ್ ಆಗಿದೆ ಅಂಥೇಳಿ. ಈ ರೀತಿ ಡಿಸೈನ್ ಆಗಿದೆ. ಈಗ ಹೇಗೆ ಶೋ ಆಗ್ತಿದೆ ನೋಡಿ. ಇದು ನಾನೊಂದು ಸೀರೆಗೆ ಹಾಕಿರುವಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋಂಥದ್ದು. ಈ ವಿಡಿಯೋ ಇಷ್ಟ ಆದಲ್ಲಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದನ್ನ ಮರಿಬೇಡಿ. Thanks for watching.